ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir, Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 18 ಮಾಡಲು ಸರ್.
ಓನರ್ ಎಷ್ಟಾಗಿದಾರಣ್ಣ?
Single owner.
Documents running ಇದೆಯಾ ಗಾಡಿ?
ಹೌದು, ರನ್ನಿಂಗ್ ಇದೆ.
ರನ್ನಿಂಗ್ ಐತೆ. ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ, ಲೋನ್ ಏನಿಲ್ಲ, ಫುಲ್ ಕ್ಯಾಶು.
ಕ್ಯಾಶಲ್ಲಿ ಇದೆಯಾ?
ಹ್ಞೂ.
ಯಾವುದು ದೋಸ್ತಲ್ಲಿ ಗಾಡಿ ಇದು, ದೋಸ್ತ್?
ಪ್ಲಸ್.
Dost LS sir?
Dost LS plus.
LS plus.
ಹ್ಞೂ.
ಪವರ್ ಸ್ಟೀರಿಂಗ್ ಬರ್ತದಣ್ಣ ಇದು?
ಹೌದು, ಪವರ್ ಸ್ಟೇರಿಂಗ್, ಕಟ್ಟೆ ಗಾಡಿ.
ಟೈರ್ ಕಂಡೀಷನ್?
ಎಲ್ಲ ಗುಡ್ ಕಂಡೀಷನ್ ಆಗಿದೆ, ಟೈರು, ಗಾಡಿ ಕೆಬಿನ್ ಎಲ್ಲ.
ನೀಟಾಗೈತೆ. ಟಾರ್ಪಲಿನ್ ಹೊಸದು ಹಾಕ್ಸಿದ್ರಲ್ಲ?
ಹೌದು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬೆಂಗಳೂರು ನಾಯಂಡಹಳ್ಳಿ, ಮೈಸೂರು ರೋಡ್.
ಮೈಸೂರು ರೋಡ್, ಬೆಂಗಳೂರಾ?
ಹೌದು.
ಲೈಟಿಂಗ್ಸು ಹತ್ರ ಇದೆ ಏನಿದೆಯಾ ಒಳಗಡೆ?
ಹಾಂ, ಐತೆ ಐತೆ.
ಲೈಟಿಂಗ್ಸ್ ಇದೆ.
ಲೈಟಿಂಗ್ಸು, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಐತೆ.
ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ರ?
ಹ್ಞೂ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಇದು 5.75 ಹೇಳ್ತಿದ್ದೀವಿ.
5.75.
ಹ್ಞೂ.
ಲೋನ್ ಆಪ್ಷನ್ ಏನಾದ್ರು ಕೊಡ್ತೀರಾ ಅಣ್ಣ ಗಾಡಿಗೆ?
ಹೌದು, ಕೊಡ್ತೀವಿ.
ಲೋನ್ ಆಪ್ಷನ್ ಐತೆ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಅಣ್ಣ ಗಾಡಿ ಇದು?
ಒಂದು 5.65.
ಒಂದು 5.65 ಫೈನಲ್ ಕೊಡ್ತೀರಾ?
ಹ್ಞೂ.
ನಾಲ್ಕು ನಾಲ್ಕೂವರೆ ಲೋನ್ ಆಗ್ತದಲ್ಲ ಇದು ಗಾಡಿ?
ಹಾಂ.
ನಾಲ್ಕು ನಾಲ್ಕೂವರೆ ಲೋನ್ ಆಗ್ತದಲ್ಲ ಗಾಡಿಗೆ ಇದು?
ಹೌದು, ಆಗುತ್ತೆ.
ನಾಲ್ಕು ನಾಲ್ಕೂವರೆ ಲೋನೇ ಆಗ್ತದೆ.
ಹ್ಞೂ.
5.65 ಫೈನಲ್ ಕೊಡ್ತೀರಾ?
ಹ್ಞೂ.
ಓಕೆ, ನಾನು ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್. Okay sir.